Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season twelve ಈಗ ಸಂಜೆ ಆರು ಗಂಟೆಗೆ ಗ್ರ್ಯಾಂಡ್ ಆಗಿ ಲಾಂಚ್ ಆಗ್ತಾ ಇದೆ. Bigg Boss Kannada season twelve ಅಲ್ಲಿ ಆಯ್ತಾ, ನಿಜವಾಗ್ಲೂ ಕೂಡ ಇದೊಂದು ಗ್ರೇಟ್ ಗ್ರೇಟ್ ಅಂತಾನೆ ಹೇಳ್ತೀನಿ. ಇಡೀ ಕರ್ನಾಟಕವೇ ಕೂತು ನೋಡುತ್ತೆ ನಮ್ಮ ಮಲ್ಲಮ್ಮ ಮತ್ತು ಕಿಚ್ಚ ಸುದೀಪ್ ಸರ್ ಅವರ ಆ ಒಂದು ಆ ಸ್ಟೇಜ್ ಮೇಲೆ ನಡೆಯುವಂತಹ ಆ ಒಂದು ಮಾತುಕತೆ ಇರ್ಬೋದು. ನಿಜವಾಗ್ಲೂ ಗ್ರೇಟ್ ಕಣ್ರಿ, great great. Bigg Boss Kannada season ಟ್ವೆಲ್ಗೆ ನಮ್ಮ ಮಲ್ಲಮ್ಮ ಆಯ್ತಾ ಆಯ್ಕೆ ಆಗಿದ್ದಾರೆ, ಪ್ರೋಮೋ ಬಂದಿದೆ ಆಯ್ತಾ. ಅದಲ್ಲದೇನೆ ಈಗ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಸ್ಟೇಜ್ ಮೇಲೆ ಮಲ್ಲಮ್ಮನ ಕರೀತಾರೆ, ಮಲ್ಲಮ್ಮ ಬನ್ನಿ ಮಲ್ಲಮ್ಮ ಅಂತೇಳಿ. ಕಿಚ್ಚ ಸುದೀಪ್ ಸರ್ ಅವ್ರ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಷಯನೇ. ಅವರು ಹೇಗೆ ನಡ್ಕೊಳ್ತಾರೆ, ಹೇಗೆ ಮಾತನಾಡ್ತಾರೆ, ಅದು ಏಜ್ಡ್ ಪರ್ಸನ್ ಹತ್ರ ನಿಜವಾಗ್ಲೂ ಕೂಡ ನಮ್ಮ ಕಿಚ್ಚ ಸುದೀಪ್ ಸರ್ ಅವ್ರು ಮಾತನಾಡೋ ರೀತಿ ನೋಡಿದರೆ ನಿಜವಾಗ್ಲೂ ಆಯಿತಾ ನಮಗೇನೆ ಒಂದು ಕ್ಷಣ ಅವ್ರ ಮೇಲೆ ರೆಸ್ಪೆಕ್ಟ್ ಜಾಸ್ತಿ ಆಗುತ್ತೆ, ಅಷ್ಟು ಒಳ್ಳೆ ರೀತಿ ಮಾತಾಡ್ತಾರೆ. ಕಿಚ್ಚ ಸುದೀಪ್ ಅವರು ನಮ್ಮ ಮಲ್ಲಮ್ಮ, ಉತ್ತರ ಕನ್ನಡದ ಮುಗ್ಧ ಹೆಣ್ಣು ಮಗಳು ಮಲ್ಲಮ್ಮನ್ನ ಮಲ್ಲಮ್ಮ ಬನ್ನಿ ಮಲ್ಲಮ್ಮ ಅಂತ ಸ್ಟೇಜ್ ಮೇಲೆ ಕರೀತಾರೆ. ಏನೂ ಅರಿವಿಲ್ಲದೆ, ಬಿಗ್ ಬಾಸಿನ ಗಾಳಿ ಗಂಧ ಗೊತ್ತಿಲ್ಲದೇನೆ ಆಯ್ತಾ, ಬಿಗ್ ಬಾಸ್ ವೇದಿಕೆಗೆ, ಅಂತ ಗ್ರ್ಯಾಂಡ್ ವೇದಿಕೆಗೆ ಒಂದು ಸಿಂಪಲ್ ಸೀರೆ ಹಾಕ್ಕೊಂಡು ಮೈಕ್ ಹಿಡ್ಕೊಂಡು ಸೆರಗ್ ಮೇಲೆ ಸಾರಿ ತಲೆ ಮೇಲೆ ಸೆರಗು ಹಾಕ್ಕೊಂಡು ಬರುತ್ತೆ ನಗುನಗುತ್ತಾ ನಮ್ಮ ಹೆಣ್ಮಗಳು ಆಯ್ತಾ. ನೋಡಕ್ಕೆ ಎರಡು ಕಣ್ ಸಾಲಲ್ಲ ಕಣ್ರಿ. ಯಾವ ಸೆಲೆಬ್ರಿಟಿ ಆಯ್ತಾ ನೋಡ್ರಿ, ಸೆಲೆಬ್ರಿಟಿ ಅವ್ರಿಗೆ ಗೊತ್ತಿರುತ್ತೆ ನಾವು ಶೋಗೆ ಹೋಗ್ತಾ ಇದೀವಿ, ನಮ್ಗೆ ಹೇಗೆ ಹೋಗ್ಬೇಕು, ಹೇಗೆ ಏನು ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡು ಬರ್ತಾರೆ. ಆದರೆ ಮಲ್ಲಮ್ಮನಿಗೆ ಏನೂ ಗೊತ್ತಿಲ್ಲ. ಬಿಗ್ ಬಾಸ್ ಅಲ್ಲಿ ನಾಮಿನೇಷನ್ ಇರುತ್ತೆ ಗೊತ್ತಿಲ್ಲ, ಬಿಗ್ ಬಾಸ್ ಅಲ್ಲಿ ಏನ್ ಗೇಮ್ ಇರುತ್ತೆ, ಬಿಗ್ ಬಾಸ್ ಅಲ್ಲಿ ಏನ್ ಏನೂ ಕೂಡ ಮಲ್ಲಮ್ಮನಿಗೆ ಗೊತ್ತಿಲ್ಲ. ಅದನ್ನ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಸ್ಟೇಜ್ ಮೇಲೆ ಕೇಳಿದಾಗ ಮಲ್ಲಮ್ಮ ನೀವೇ ಎಲ್ಲ ಹೇಳ್ಕೊಡ್ಬೇಕು ಸರ್ ಅಂತ ಹೇಳ್ತಾರೆ. ನಮ್ಮ ಸುದೀಪ್ ಸರ್ ಅವರು ಹಿಂಗೆ ಹಿಡ್ಕೊಂಡು ನಗ್ತಾರೆ. ಅಂದ್ರೆ ಎಷ್ಟು ಮುಗ್ಧತೆ ಇದೆ ಮಲ್ಲಮ್ಮನಿಗೆ ಅಂತ. ನನಗೆ ನಿಜವಾಗ್ಲೂ ಇಂಥ ಒಂದು ಕಂಟೆಸ್ಟೆಂಟನ್ನ ಬಿಗ್ ಬಾಸ್ ಮನೆಗೆ ಕರ್ಕೊಂಡು ಬಂದಿದ್ದಕ್ಕೆ ಬಿಗ್ ಬಾಸ್ ಟೀಮಿಗೆ, ಕಲರ್ಸ್ ಕನ್ನಡ ವಾಹಿನಿಗೆ, ಕಿಚ್ಚ ಸುದೀಪ್ ಸರ್ಗೆ ನಿಜವಾಗ್ಲೂ thank you thank you thank you. ಕಾರಣ ಇಷ್ಟೇ, ಯಾಕೆ ಅಂದರೆ ಯಾವುದೋ ಮೂಲೆಯಲ್ಲಿ ಇದ್ದಂತಹ ಮಲ್ಲಮ್ಮನವರು ಇನ್ಸ್ಟಾಗ್ರಾಮಲ್ಲಿ ಆಯಿತಾ ಅವ್ರದ್ದೇ ಆದ ಒಂದು ಕೆಲವೊಂದು ಮಾತುಕತೆಗಳು, ಅಂದರೆ ನಾರ್ಮಲಾಗಿ ಮಾತಾಡ್ತಾರಲ್ಲ ಆ ಥರ ಮಾತಾಡ್ತಾ ಮಾತಾಡ್ತಾ ಫೇಮಸ್ ಆದವರು ಈ ಸಮಯದಲ್ಲಿ ಮಲ್ಲಮ್ಮನ್ನ ಫೇಮಸ್ ಮಾಡಿದಂತಹ ಆ ವ್ಯಕ್ತಿಗೆ ನಿಜವಾಗ್ಲೂ ಕೈ ಎತ್ತಿ ಮುಗಿಬೇಕು. ಯಾಕೆಂದರೆ ಮಲ್ಲಮ್ಮನ ಈ ಸ್ಥಾನಕ್ಕೆ ಕರ್ಕೊಂಬಂದಂತಹ ನಿಮ್ಮ ಒಂದು ದೊಡ್ಡ ಮನಸ್ಸಿಗೆ ಆಯಿತಾ, ನಿಮಗೆ ಆಯಿತಾ ಮಲ್ಲಮ್ಮನ ಮೇಲಿರೋ ಪ್ರೀತಿಗೆ ನಿಜವಾಗ್ಲೂ ನಾವು ಆಯಿತಾ ನಿಮಗೆ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ. ಮಲ್ಲಮ್ಮ ಸ್ಟೇಜ್ ಮೇಲೆ ನಗ್ತಾ ಮೈಕಿಡ್ಕೊಂಡು ಬರ್ತಾರೆ, ಅಲ್ಲಿದ್ದಂತಹ ಪ್ರೇಕ್ಷಕರ ಚಪ್ಪಾಳೆ ಕೇಕೆಯನ್ನು ನೋಡಬೇಕು ಸ್ನೇಹಿತರೆ. ಅಯ್ಯೋ ಈ ಪ್ರೋಮೋ ಹಿಂಗೆ ನೋಡೋ ಜನ ಎಲ್ಲರೂ ಕೆಳಗಡೆ ಹೋಗ್ಬೇಕಾದ್ರೆ ಸ್ಕ್ರೋಲ್ ಮಾಡಿ ನೋಡಿ ಕಮೆಂಟು, ಮಲ್ಲಮ್ಮನಿಗೆ ಫ್ಯಾನು. ಅಂದರೆ ಯಾವ ವಯಸ್ಸಿಗೆ ಬೇಕಾದ್ರೂ ಆಯಿತಾ ನಮಗೆ ಆಪರ್ಚುನಿಟಿಗಳು ಸಿಗಬೇಕು, ನಾವು ಲವಲವಿಕೆಯಿಂದ ಇರಬೇಕು, ನಾವು ನಗ್ನಗ್ತಾ ಇರಬೇಕು, ನಾವು ಜೀವನನ ಆಯಿತಾ ತುಂಬ ಸಂತೋಷದಾಯಕವಾಗಿ ಕಲಿಬೇಕು ಅನ್ನೋದನ್ನ ಮಲ್ಲಮ್ಮನ ನೋಡಿ ಕಲಿಬೇಕು. ಯಾಕೆಂದರೆ ಮಲ್ಲಮ್ಮ ಅವರು ಆಯಿತಾ ಶ್ರೀಮಂತ ಕುಟುಂಬಗಳಲ್ಲ, ಬಡತನದ ಕುಟುಂಬ ಮಲ್ಲಮ್ಮ. ಆದರೆ ಮಲ್ಲಮ್ಮನ ಮುಖದ ಮೇಲಿರುವ ನಗು ಯಾವತ್ತೂ ಕಮ್ಮಿ ಆಗಿಲ್ಲ. ಸುದೀಪ್ ಸರ್ ಅವರು ಕರಿತಿದ್ದಂಗೆ ಸೆರಗನ್ನ ರೆಡಿ ಮಾಡಿಕೊಂಡು ಮಲ್ಲಮ್ಮ ಮೈಕ್ ಹಿಡ್ಕೊಂಡು ಸ್ಟೇಜ್ ಮೇಲೆ ನಡ್ಕೊಂಡು ಬರ್ತಾರೆ. ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ನಿಂತ್ಕೊಂಡು ನೋಡ್ತಾರೆ, ಆಯಿತಾ, ನಿಂತ್ಕೊಂಡು ನೋಡ್ತಾರೆ, ನೋಡಿ ಮಾತನಾಡ್ತಾರೆ. ಮಲ್ಲಮ್ಮ ಕೊಡುವ ಉತ್ತರ ನಿಜವಾಗ್ಲೂ ಕೂಡ ಅಷ್ಟು ಮುಗ್ಧತೆಯಿಂದ ಉತ್ತರ ಕೊಡ್ತಾರೆ, ಆಯ್ತಾ. ಬಸ್ಗೆ ಹೊಡಿತಾರೆ ಸ್ಟೇಜ್ ಮೇಲೆ. ಈ ಏಜಲ್ಲಿ ಮಲ್ಲಮ್ಮ ಆಯ್ತಾ ಪುಷಪ್ಸ್ ಮಾಡ್ತಾರೆ, ಆಯ್ತಾ, ಪುಷಪ್ಸ್ ಈ ವಯಸ್ಸಲ್ಲಿ Mallamma great, super. Bigg Boss Kannada season ಟ್ವೆಲ್ಗೆ ನಿಜವಾಗ್ಲೂ ಕೂಡ ಮಲ್ಲಮ್ಮ ಒಂದು ಪ್ಲಸ್ ಅಂತ ಹೇಳ್ತೀನಿ. ಯಾಕೆಂದರೆ ನಮ್ಮ ಮಣ್ಣಿನ ಜನ, ನಮ್ಮ ಕರ್ನಾಟಕ ಜನತೆ ಈ ಥರ ಹಳ್ಳಿ ಕಂಟೆಸ್ಟೆಂಟ್ಗಳು ಬಂದಾಗ ಅವ್ರನ್ನ ನೋಡಿ ಖುಷಿ ಪಡ್ತಾರೆ. ಖಂಡಿತವಾಗ್ಲೂ ಮಲ್ಲಮ್ಮನ್ನ ನೋಡಿದ ಅಷ್ಟೂ ಪ್ರೇಕ್ಷಕರು ಕೂಡ ಮಲ್ಲಮ್ಮನಿಗೆ ಶಿಳ್ಳೆ ಕೇಕೆ ಹೊಡಿತಾ ಇದ್ದಾರೆ. ನಮ್ಮ ಸುದೀಪ್ ಸರ್ ಅವರು ಮಲ್ಲಮ್ಮನ ಆ ಮುಗ್ಧ ನಗುಗೆ ಫಿದಾ ಆದ್ರು ಅಂತಲೇ ಹೇಳ್ಬೋದು. ಮಲ್ಲಮ್ಮ ಮತ್ತು ಕಿಚ್ಚ ಸುದೀಪ್ ಸರ್ ಅವರ ಆ ಒಂದು ಮಾತುಕತೆನ ನೋಡೋಕ್ಕೆ, ಆ ವೇದಿಕೆಯಲ್ಲಿ ಅವರಿಬ್ಬರ ಆಯ್ತಾ ಆ ಪ್ರೀತಿನ ನೋಡೋಕ್ಕೆ ನಾನಂತೂ ವೆಯ್ಟ್ ಮಾಡ್ತಾ ಇದ್ದೀನಿ. ಈ ಪ್ರೋಮೋ ನೋಡಿದ ತಕ್ಷಣ ನನಗೊಂದೇನು ಅನ್ಸಿದ್ದು ಗೊತ್ತಾ, ಪ್ರತಿ ಸರಿ ಉತ್ತರ ಕರ್ನಾಟಕದಿಂದ ಉತ್ತರ ಕನ್ನಡದಿಂದ ಯಾರಾದರೂ ಸ್ಪರ್ಧಿ ಇದ್ದೇ ಇರ್ತಾರೆ. ಆದರೆ ಉತ್ತರ ಕನ್ನಡದಿಂದ ಬರುವಂತಹ ಸ್ಪರ್ಧಿಗಳ ಆ ಮುಖದಲ್ಲಿ ನಗು ಮತ್ತು ಮನಸ್ಸಲ್ಲಿ ಮುಗ್ಧತೆ ನಿಜವಾಗ್ಲೂ ಕೂಡ ನೋಡುವಂತಹ ಪ್ರೇಕ್ಷಕರನ್ನ ಫಿದಾ ಮಾಡುತ್ತೆ. ಯಾಕೆ ಅಂತಂದರೆ ಸಿಂಪಲ್ ಉಡುಗೆ ತೊಡುಗೆಗಳು, ಸಿಂಪಲ್ ಆಗಿರ್ತಾರೆ ಅವರು. ಆಮೇಲೆ ಗರ್ವದ ಮಾತಿಲ್ಲ, ಏ ನಾನೇ ಅನ್ನೋ ಕೊಬ್ಬಿಲ್ಲ, ಹಮ್ಮಿಲ್ಲ, ಆಯಿತಾ. ತುಂಬ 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 ಸಾಧುಗಳಾಗಿ ಮುಗ್ಧ ಮುಗ್ಧರಾಗಿರ್ತಾರೆ. ಇಂಥ ಒಂದು ಮುಗ್ಧ ಮನಸ್ಸಿನ ಹೆಣ್ಮಗಳು ನಮ್ಮ Mallamma Bigg Boss Kannada season ಟ್ವೆಲ್ನ grand ವೇದಿಕೆಯಲ್ಲಿ ಕಿಚ್ಚ ಸುದೀಪ್ ಸರ್ ಅವರು ಎದುರುಗಡೆ ನಿಂತು ಮಾತನಾಡೋದನ್ನ ನೋಡಿದಾಗ ಆಯ್ತಾ, ಆ ಹಳ್ಳಿ ಹೆಣ್ಣು ಮಗಳಿಗೆ ಬಡತನ ಇರ್ಬೋದು, ಆದರೆ ಯಾವ ಸ್ಟೇಜಿಗೆ ಕರ್ಕೊಂಡೋಗಿ ಬಿಟ್ರು, ಯಾರ ಎದುರಿಗೆ ಕರ್ಕೊಂಡೋಗಿ ಬಿಟ್ರು ನನಗನ್ಸಿದ್ದನ್ನ ನಾನು ಮಾತನಾಡ್ತೀನಿ ಅನ್ನೋ ಆತ್ಮವಿಶ್ವಾಸ ಇದೆಯಲ್ಲ, super, next level, super super. Very soon ಆಯಿತಾ. ಉತ್ತರ ಕನ್ನಡದ ಮಲ್ಲಮ್ಮನ ಬಗ್ಗೆ ಇರೋ ಹೇಳಾಯಿತು, ಮಲ್ಲಮ್ಮನ ಪ್ರೋಮೋ ಬಗ್ಗೆ ಹೇಳಾಯಿತು. ದಕ್ಷಿಣ ಕನ್ನಡದ ಮಂಗಳೂರು ಮೀನು ಬಗ್ಗೆ ಹೇಳೋದು ಬೇಡವಾ? ವೆರಿ ಸೂನ್ ಇನ್ನೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ, ಆಯಿತಾ. ಉತ್ತರ ಕನ್ನಡದ ಆಯಿತಾ ನಮ್ಮ ರೊಟ್ಟಿ ಹೇಗೆ ಫೇಮಸ್ಸು, ಮಲ್ಲಮ್ಮ ಹೇಗೆ ಫೇಮಸ್ಸು, ಅದೇ ರೀತಿ ಆಯಿತಾ ಈ ಮಂಗಳೂರಿನ ಮೀನು ಕೂಡ ಫೇಮಸ್ಸು. ವೆರಿ ಸೂನ್ ಆ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.